ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಫೈನಲಿ ಇಲ್ಲಿ ಸುಶಾಂತ್ ಆರಾಧನಾ ಮದುವೆ ನಡೆಯೋದ್ರ ಜೊತೆಗೆ ಒಂದು ಹೊಸ ಪಾತ್ರದ ಎಂಟ್ರಿ ಆಗ್ತದೆ. ಹಾಗಿದ್ರೆ ಧರ್ಮೇಂದ್ರ ಪ್ರಧಾನ್ ಅವ್ರು ಎಲ್ಲಿ, ಮನೆಯವ್ರಿಗೆ ಶಾಕ್ ಆಗಿದ್ಯಾಕೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾ ತನ್ನ ಬುದ್ಧಿವಂತಿಕೆ, ತಾಳ್ಮೆ, ಸಂಯಮದಿಂದ ಮನೆ ಮರ್ಯಾದೆನ ಕಾಪಾಡಿ ತನ್ನ ಮಾಂಗಲ್ಯನ ಕೂಡ ಉಳಿಸ್ಕೊಂಡ್ಲು ಅಂತ ಹೇಳ್ಬೋದು. ಇಲ್ಲಿ ರಾಮಾಚಾರಿ ಸಹಾಯದಿಂದ ಆರಾಧನಾ ರೇಷ್ಮಾ ಮತ್ತು ಅವಳ ಲವ್ ನಂದು ಅನ್ನ ಪೊಲೀಸ್ ಅವ್ರಿಗೆ ಇಟ್ಕೊಟ್ಟ ನಂತರ ಈ ಕಡೆ ಮದುವೆ ಮನೇಲಿ ಇದ್ದಂಥ ಟೆನ್ಷನ್ ಕಡಿಮೆ ಆಗುತ್ತೆ. ಎಲ್ಲರೂ ಕೂಡ ಟೆನ್ಷನ್ ಫ್ರೀ ಆದರೆ ಅಮ್ಮಗೆ ಟೆನ್ಷನ್ ಶುರು ಆಗುತ್ತೆ. Because ಅವಳು ಅಂದ್ಕೊಂಡಿದ್ದು ಯಾವುದು ಕೂಡ ಆಗಲಿಲ್ಲ. ಈ ಕಡೆ ಅವಳ ಪ್ಲ್ಯಾನ್ ಫ್ಲಾಪ್ ಆಗಿದೆ. ಅದರ ಜೊತೆಗೆ ಈ ಕಡೆ ಅತ್ತೆ ಅಂತೂ ನನ್ನಿಂದ ತಪ್ಪಾಗಿದೆ ಅಮ್ಮ, ನಿನ್ನನ್ನು ನನ್ನ ಸೊಸೆ ಅಂತ ಒಪ್ಕೊಳ್ಳಿಲ್ಲ, ಎಷ್ಟೆಲ್ಲ ತಪ್ಪು ಮಾಡಿಬಿಟ್ಟೆ ನಾನು, ಯಾವತ್ತೂ ಕೂಡ ನನಗೆ ನೀನು ಸೊಸೆ ಅಂತ ಒಪ್ಕೊಳ್ಳೋಕೆ ಕಷ್ಟ ಆಗ್ತಿತ್ತು. ಆದರೆ ರೇಷ್ಮಾ ಮನೆಗೆ ಬಂದ ನಂತರ ನಿನಗೆ ಅನ್ಯಾಯ ಆಗ್ತದೆ, ನೀನೇ ನನ್ನ ಸೊಸೆ ಅನ್ನೋದನ್ನು ನಾನು ಅರ್ಥ ಮಾಡಿಕೊಂಡೆ. ನಿಜವಾಗ್ಲೂ ಕೂಡ ಇನ್ನೆಂದೂ ನನ್ನಿಂದ ನಿನಗೆ ನೋವಾಗೋದಿಲ್ಲ. ನಾನು ನಿನಗೆ ತುಂಬಾ ನೋವು ಮಾಡಿದ್ದೀನಿ, ಅದು ಎಲ್ಲದಕ್ಕೂ ಕೂಡ ನಾನು ನಿನ್ನ ಬಳಿ ಕ್ಷಮೆ ಕೇಳ್ತಿದ್ದೀನಿ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು. ಇನ್ನೆಂದೂ ಕೂಡ ನಾನು ನಿನ್ನ ವಿರುದ್ಧವಾಗಿರುವುದಿಲ್ಲ, ಯಾವತ್ತಿದ್ರೂ ಕೂಡ ನಾನು ನಿನ್ನ ಪರನೇ ಅಂತ ಹೇಳಿ ಸೊಸೆ ಪರ ಬ್ಯಾಟಿಂಗ್ ಮಾಡಿ ಕೈ ಮುಗ್ದು ಕ್ಷಮೆ ಕೇಳ್ತಾರೆ ಸಾವಿತ್ರಿ ಅವರು. ಜೊತೆಗೆ ಅಯ್ಯೋ ಅತ್ತ ನೀವ್ಯಾಕೆ ಕ್ಷಮೆ ಕೇಳ್ತಿದ್ರ ಅಂತ ಹೇಳಿ ಆರಾಧನೆ ಹೇಳ್ತಾಳೆ. ಇಲ್ಲ ಅಮ್ಮ, ನಂಗೆ ಕ್ಷಮೆ ಕೇಳಲೇಬೇಕು, ಆದರೆ ಇನ್ಯಾವತ್ತೂ ಕೂಡ ನಾನು ನಿನ್ನ ವಿರುದ್ಧವಾಗಿ ನಿಂತ್ಕೊಡೋದಿಲ್ಲ, ನಾನು ನಿನ್ನ ಪಾರ್ಟಿ ಅಂತ ಹೇಳ್ತಾರೆ. ಇದು ಯಾವುದನ್ನು ಕೂಡ ಈ ಕಡೆ ಅಮ್ಮು ಮತ್ತು ಗಣಪತಿ ಅಂಕಲ್ ಇಬ್ರಿಗೂ ಕೂಡ ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ. ಏನಮ್ಮು ಅಕ್ಕ ಕೂಡ ಅವಳ ಪರ ಆಗ್ಬಿಟ್ರಲ್ಲ, ಏನು ಮಾಡೋದು ನಾವು, ನಮ್ಮ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಯ್ತಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ರೇವತಿ ಅವರಂತೂ ನನ್ನ ಮಗಳು ಜೀವನ ಸರಿ ಹೋಯ್ತಪ್ಪ ಅಂತ ಹೇಳಿ ಖುಷಿ ಪಡ್ತಿದ್ದಾರೆ. ನಂತರ ಈ ಕಡೆ ರಾಮಾಚಾರಿಗೆ, ನೋಡು ರಾಮಾಚಾರಿ, ನೀನು ಎಷ್ಟೊಂದು ಮದುವೆ ಮಾಡಿಸಿದ್ಯಾ, ಇವರಿಬ್ರು ಮದುವೆ ಯಾವ ಗಳಿಗೆಲಿ ವಟಾರದಲ್ಲಿ ಆಯಿತು ಏನೂ ಗೊತ್ತಿಲ್ಲ. ಫೈನಲಿ ನೀನು ತುಂಬ ಮದುವೆ ಮಾಡಿಸಿದ್ಯಾ, ಎಲ್ಲರೂ ಕೂಡ ಚೆನ್ನಾಗಿದ್ದಾರೆ, ನನ್ನ ಮಗ ಮತ್ತು ಸೊಸೆಗೂ ಕೂಡ ಮತ್ತೊಮ್ಮೆ ನೀನೇ ಎಲ್ಲರೂ ಮುಂದೆ ಮದುವೆ ಮಾಡಿಸು ಅಂತ ಹೇಳ್ತಾರೆ. ಅಯ್ಯೋ ಅಕ್ಕ, ಏನಕ್ಕ ಮತ್ತೊಮ್ಮೆ ಮದುವೆನಾ ಅಂತ ಗಣಪತಿಯವರು ಹೇಳೋದಕ್ಕೆ, ಯಾಕೆ ಮದುವೆ ಆಗಬಾರ್ದು, ನಾನೇ ಪೌರೋಹಿತ್ಯ ಮಾಡೋನು, ನಾನೇ ಪುರೋಹಿತ ಇಲ್ಲಿದ್ದೀನಿ, ಮದುವೆ ಆಗಬಹುದು ಅಂತ ಹೇಳ್ತಿದ್ದಾರೆ ರಾಮಾಚಾರಿ. ನಂತರ ಮತ್ತೊಮ್ಮೆ ಮದುವೆ ಮತ್ತೊಮ್ಮೆ ಮದುವೆ ಅಂದ ತಕ್ಷಣ ಈ ಕಡೆ ಉರ್ತೋಗ್ಬಿಡತ್ತೆ ಅಮ್ಮಗೂ ಕೂಡ. ನಂತರ ಈ ಕಡೆ ಸಾವಿತ್ರಿ ಅವರು ಮುಹೂರ್ತ, ಒಳ್ಳೆ ಮುಹೂರ್ತ ಇನ್ನೂ ಇದೆ ಅಲ್ವಾ, ಇನ್ನೂ ಮುಗ್ದಿಲ್ಲ ಅಲ್ವಾ ರಾಮಾಚಾರಿ ಅಂದಾಗ, ಖಂಡಿತ ಇಲ್ಲ ಅಂದಾಗ, ಹಾಗಿದ್ರೆ ನನ್ನ ಮಗ ಸೊಸೆಗೆ ಮದುವೆ ಮಾಡಿಸು ಅಂತಿದ್ದಾಗೆ ಈ ಕಡೆ ಆರಾಧನಾನ ಮದುಮಗಳಾಗಿ ಕರ್ಕೊಂಡು ಬರ್ತಾರೆ. ಇಬ್ಬರ ನಡುವೆ ಅಂತರ್ಪಟನ ಹಿಡಿದು ಅಂತರ್ಪಟನ ಸರಿಸೋದ್ರ ಮುಖಾಂತರ ಇಬ್ಬರ ಮದುವೆಗೆ ಮತ್ತೊಮ್ಮೆ ಚಾಲ್ತಿನ ಕೊಡ್ತಿದ್ದಾರೆ ಇಲ್ಲಿ ರಾಮಾಚಾರಿ ಅಂತ ಹೇಳ್ಬೋದು. ರೇವತಿ ಅವ್ರಿಗಂತೂ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ಅಯ್ಯೋ ದೇವ್ರೆ, ನನ್ನ ಪ್ಲ್ಯಾನ್ ಅಂದ್ಕೊಂಡಿದ್ದೆಲ್ಲ ಫ್ಲಾಪ್ ಆಯ್ತಲ್ಲಪ್ಪ ಅಂತ ಮಹೇಶ್ ಅವ್ರು ಕೂಡ ಅನ್ಕೋತಾ ಇದ್ದಾರೆ. Because ಮದುವೆ ಆದರೆ ಆರಾಧನಾ ನಮ್ಮ ಮನೆಗೆ ಬರ್ತಾಳೆ, ನಮ್ಮ ಸಂಸಾರ ನೀಸ್ತಾಳೆ ಅಂತ ಅಂದ್ಕೊಂಡಿದ್ರು. ಆದರೆ ಈಗ ಎಲ್ಲವೂ ಕೂಡ ಉಲ್ಟಾ ಆಗಿರೋದ್ರಿಂದಾಗಿ ಈ ಕಡೆ ಮಹೇಶ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಪರಿಸ್ಥಿತಿಯನ್ನು ಒಪ್ಕೋಬೇಕಾಗಿದೆ. ನಂತರ ಈ ಕಡೆ ಪೌರೋಹಿತ್ಯ ಮಾಡ್ತಿರ್ತಕ್ಕಂಥ ರಾಮಾಚಾರಿ ಇಬ್ರಿಗೂ ಕೂಡ ಅರ್ಥೇಚ ಧರ್ಮೇಚ ನಾತಿ ಚರಾಮಿ ಅನ್ನೋ ಒಂದು ಶ್ಲೋಕನ ಹೇಳಿಸೋದ್ರ ಮುಖಾಂತರ ಈ ಕಡೆ ಮದುವೆನ ಕಾರ್ಯನ ಮುಂದುವರಿಸ್ತಿದ್ದಾರೆ. ಎಲ್ಲರೂ ಕೂಡ ಮಾಂಗಲ್ಯ ಧಾರಣೆ ಮಾಡಬೇಕಾದ್ರೆ ಧರ್ಮೀತ ಧರ್ಮೀಚ ಅರ್ಥೀಚ ಕಾಮೀಚ ನಾತಿ ಚರಾಮಿ ಅಂತ ಹೇಳ್ತಾರೆ. ಆದರೆ ನನಗೆ ಆ ಒಂದು ಶ್ಲೋಕನ ಹೇಳೋದ್ರ ಜೊತೆಗೆ ಅದರ ಅರ್ಥವನ್ನು ತಿಳ್ಕೊಂಡು ಮಾಂಗಲ್ಯವನ್ನು ಕಟ್ಟಿಸೋದು ಅಂದರೆ ಅದರಲ್ಲಿ ಒಂದು ಅರ್ಥ ಇರುತ್ತೆ ಅಂತ ನಂಬಿದ್ದೀನಿ ನಾನು. ಅದೇ ರೀತಿ ಅದರ ಅರ್ಥ ಏನು ಅಂತ ಕೂಡ ನಿಮ್ಗೆ ಹೇಳ್ತೀನಿ ಅಂತ ರಾಮಾಚಾರಿ ಅರ್ಥೇಚ ಅನ್ನೋ ಅರ್ಥವನ್ನು, ಧರ್ಮೇಚ ಅನ್ನೋ ಅರ್ಥವನ್ನು ಎಲ್ಲವನ್ನ ಕೂಡ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ. ಧರ್ಮಬದ್ಧವಾಗಿ ಅರ್ಥೇಚ ಅಂತ ಹೇಳಿದ್ರೆ ಎಲ್ಲವನ್ನ ಕೂಡ ಖರ್ಚು ವೆಚ್ಚ ಎಲ್ಲವನ್ನ ಕೂಡ ಸರಿದೂಗಿಸ್ಕೊಂಡು, ಹಾಗೆ ನಾತಿ ಚರಾಮಿ ಜೊತೆಯಾಗಿ ವಚನವನ್ನ ಕೊಡ್ತಾ ಮದುವೆ ಆಗ್ತಕ್ಕಂಥದ್ದು ಅಂತ ಹೇಳಿ ಇಲ್ಲಿ ಮಾಂಗಲ್ಯ ಧಾರಣೆಯನ್ನ ಮಾಡಿಸ್ತಿದ್ದಾನೆ ರಾಮಾಚಾರಿ. ಜೊತೆಗೆ ಈ ಕಡೆ ಸುಶಾಂತನ ಪ್ರೀತಿಯ ಹೆಂಡತಿಗೆ ಆರಾಧನಾಗೆ ಮತ್ತೆ ಮೂರು ಗಂಟನ್ನ ಹಾಕೋದ್ರ ಮುಖಾಂತರ ಮತ್ತೊಮ್ಮೆ ಮದುವೆ ಆಗ್ತಿದ್ದಾನೆ. ಈ ಕಡೆ ರಾಮಾಚಾರಿ ಹೆಂಡ್ತಿನ ಪದೇ ಪದೇ ನಮ್ಮ ಹೆಂಡ್ತಿನ ಮದುವೆ ಆಗ್ತಕ್ಕಂಥದ್ದು ತುಂಬಾನೇ ಅದೃಷ್ಟ, ಆ ಅದೃಷ್ಟ ನನಗೂ ಇದೆ ನಿನಗೂ ಇದೆ ಅಂತ ಹೇಳ್ತಾರೆ. ಜೊತೆಗೆ ಮತ್ತೊಮ್ಮೆ ಮದುವೆ ಆಗಿ ನಿಮ್ಮ ಸಂಬಂಧ ಮತ್ತಷ್ಟು ಗಟ್ಟಿ ಆಗ್ತದೆ, ಹೀಗೆ ಚೆನ್ನಾಗಿರಿ ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ. ಈ ರೇಷ್ಮಾ ಅಂತವರು ನಿಮ್ಮ ಜೀವನದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಸುಳಿದೇ ಇರಲಿ ಅಂತ. ಈ ಕಡೆ ಎಲ್ಲರೂ ಅಕ್ಷತೆ ಕಾಳನ್ನ ಹಾಕಿದ್ರೆ ಈ ಕಡೆ ಅಮ್ಮುಗೆ ಇಷ್ಟ ಇಲ್ಲದೆ ಅಕ್ಷತೆ ಕಾಳನ್ನ ಹಾಕ್ತಾಳೆ, ಉರ್ಕೊಂಡ್ಬಿಡ್ತಾಳೆ. ನಂತರ ಈ ಕಡೆ ಎಲ್ಲರ ಆಶೀರ್ವಾದ ತಗೊಂಡು ರಾಮಾಚಾರಿ ಆಶೀರ್ವಾದ ತಗೊಳ್ಳೋದಕ್ಕೆ ಸುಶಾಂತ್ ಮತ್ತೆ ಆರಾಧನಾ ಮುಂದಾದ್ರೆ ಯಾಕೆ ಅಂತ ಹೇಳಿದಾಗ ನಿಮ್ಮ ಆಶೀರ್ವಾದ ನಮಗ್ ಬೇಕೇ ಬೇಕು ರಾಮಾಚಾರಿ, ನಿನ್ನಿಂದಾನೇ ಇವತ್ತು ನಾವಿಬ್ರು ಇವತ್ತು ಮದುವೆ ಆಗಿದ್ದೀವಿ, ಚೆನ್ನಾಗಿದ್ದೀವಿ ಅಂದರೆ ಅದಕ್ಕೆಲ್ಲ ನೀನೇ ಕಾರಣ ಅಂತ ಹೇಳ್ತಿದ್ರೆ ನಾನೇನು ಮಾಡಿದ್ದೀನಿ, ನಾನೇನು ಮಾಡಿಲ್ಲ, ಎಲ್ಲ ಮಾಡಿರೋದು ಆರಾಧನಾ ಅಂತ ಹೇಳ್ತಿದ್ದಾರೆ. ಏನಣ್ಣ ನೀವು ಇಲ್ಲದೆ ಇದ್ದಿದ್ರೆ ಖಂಡಿತ ಇದು ಯಾವುದು ಕೂಡ ಆಗ್ತಿರ್ಲಿಲ್ಲ, ಖಂಡಿತ ಏನು ಮಾಡ್ತಿದ್ದೆ ಅಂತ ನನಗೆ ಗೊತ್ತಿಲ್ಲ, ನೀವು ಸರಿಯಾದ ಟೈಮ್ಗೆ ರಿಪೋರ್ಟ್ ತೊಗೊಂಡು ಬಂದು ಅದರಿಂದಾಗೆ ಇವತ್ತು ನನ್ನ ಸಂಸಾರ ಉಳೀತು ಅಂತ ಹೇಳ್ತಿದ್ದಾರೆ. ಅದ್ರಲ್ಲಿ ನಂದೇನಿದೆ, ನಂದೇನೂ ಇಲ್ಲ, ನಿನ್ನಂಥ ಹೆಣ್ಮಗಳು ಇದ್ದರೆ ಖಂಡಿತವಾಗ್ಲೂ ಮನೆ ಮನೆ ಮರ್ಯಾದೆನ ಎಲ್ಲವನ್ನ ಕೂಡ ಕಾಪಾಡ್ತೀಯಾ ಅಂತ ಹೇಳ್ತಿದ್ದಾರೆ. ನೋಡಿ ಎಷ್ಟೆಲ್ಲ ಮಾಡಿದ್ರು ಒಂದು ಸಣ್ಣ ಕ್ರೆಡಿಟ್ ಕೂಡ ನೀವು ತಗೊಳ್ಳೋದಿಲ್ವಲ್ಲ ಅಂತ ಸುಶಾಂತ್ ಕೂಡ ಹೇಳ್ತಿದ್ದಾನೆ. ಫೈನಲಿ ನೀವಿಬ್ರು ಕೂಡ ಚೆನ್ನಾಗಿರಿ, ಹುಷಾರಾಗಿರಿ ಅಂದಾಗ ಹೌದು ನನ್ನಿಂದಾನೇ ತಪ್ಪಾಗಿದ್ದು, ಆ ರೇಷ್ಮನ ಫ್ರೆಂಡ್ ಆಗಿಯೂ ಕೂಡ ನಾನು ಅಕ್ಸೆಪ್ಟ್ ಮಾಡಬಾರ್ದಿತ್ತು, ಆರಾಧನಾ ಅವರು ತುಂಬ ಬಾರಿ ಹೇಳಿದ್ರು, ಆದರೂ ಕೂಡ ನಾನು ಅವ್ರ ಮಾತನ್ನ ಕೇಳಿದೆ, ತಪ್ಪು ಮಾಡಿದೆ ಅಂತ ಹೇಳ್ತಾರೆ. ಇನ್ನೆಂದೂ ಆ ತಪ್ಪನ್ನ ಮಾಡೋದಿಲ್ಲ ಅಂತ ಕೂಡ ತಿದ್ಕೋತಾರೆ. ನಂತರ ರಾಮಾಚಾರಿ ಬರ್ತೀನಿ ಅಂತ ಹೋದ್ರೆ ಅತ್ತ ಕಡೆ ಅಮ್ಮು ಮತ್ತೆ ಗಣಪತಿ ಅಂಕಲ್ ಏನಾಗೋಯ್ತು, ನಾವು ಅನ್ಕೊಂಡಿದ್ದು ಏನೂ ಕೂಡ ಆಗ್ಲಿಲ್ವಲ್ಲ, ಆರಾಧನಾ ಎಂಥ ಕೆಲಸ ಮಾಡಿದ್ಲು ಏನೋ ಅಂತ ಅನ್ಕೊಂಡ್ರೆ ಏನೋ ಮಾಡ್ಬಿಟ್ಲಲ್ಲ, ಆರಾಧನಾ ಎಷ್ಟಿರ್ಬೇಕು ಅಂತ ಅನ್ಕೋತಿದ್ದಾರೆ. ನಂತರ ಈ ಕಡೆ ಮಹೇಶ್ ಅವ್ರು ಬಂದಿದ್ದೆ, ಏನು ಮಾಡ್ಕೊಂಡ್ರಿ, ನಾನು ನಿನ್ನ ಏನೋ ಅಂತ ಅನ್ಕೊಂಡ್ಬಿಟ್ಟಿದ್ದೆ, ಮಠಾಶ್ ಮಾಡ್ಬಿಡ್ತೀಯ ಎಲ್ರೂ ಅಂತ, ಆದ್ರೆ ನೀನೇ ಮಠಾಶ್ ಆಗ್ಬಿಟ್ಟಿಯಲ್ಲ ನನ್ನ ಹೆಂಡತಿ ಮಗಳು ಮಾಡಿದ ಕೆಲ್ಸದಿಂದ ಅಂತ ಮಹೇಶ್ ಅವರು ರೇಗಿಸ್ತಾ ಇದ್ರೆ ಮಾತಾಡ್ಬೇಡ ಸುಮ್ಮನೆ ಇದ್ಬಿಡು ಅಂತ ಅಮ್ಮು ಹೇಳ್ತಿದ್ರೆ ನೀನೇನು ಮಾಡಿಬಿಟ್ಟೆ, ನೀನು ಹೆಂಡತಿ ಮಗಳ ಮೇಲೆ ದ್ವೇಷ ತೀರಿಸ್ ತೀರಿಸ್ಕೋತೀನಿ ಹಾಗೆ ಹೀಗೆ ಅಂತಿದ್ದೆ, ನೀನು ಕೂಡ ಸುಮ್ಮನೆ ನಿಂತಿದ್ದೆ ಅಂತ ಹೇಳ್ತಿದ್ರೆ ಹೌದು ನಾನು ಸುಮ್ಮನೆ ನಿಂತಿದ್ದೆ, ನನ್ನ ಕೈಲಿ ಏನೂ ಆಗಲಿಲ್ಲ, ನಿಮ್ಮ ರೀತಿ ದುಡ್ಡಿದ್ದಿದ್ರೆ ನಾನು ಏನೋ ಮಾಡ್ತಿದ್ದೆ, ಎಲ್ಲರೂ ಕೂಡ ಇಲ್ಲಿ ಇಲ್ಲ ಅನ್ನಿಸ್ಬಿಡ್ತಿದೆ ಅಂತ ಹೇಳ್ತಿದ್ದಾರೆ ಮಹೇಶ್ ಅವರು. ನಂತರ ಈ ಕಡೆ ಬರ್ತೀನಪ್ಪ, ಮನೇನ ತುಂಬಿಸ್ಕೊಳ್ಳೋದು ಹೇಗೆ ಆರಾಧನಾ ಅಂತ ನೋಡ್ಕೊಳ್ಳಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಅಮ್ಮು ಅಂತೂ ಸಿಡಿಮಿಡಿಗೊಳ್ತಿದ್ದಾಳೆ. ಫೈನಲಿ ಇಲ್ಲಿ ಮನೆಗೆ ಕರ್ಕೊಂಡು ಬಂದೇ ಬಿಟ್ರು ಸಾವಿತ್ರಿ ಅವರು. ಈ ಕಡೆ ಆರಾಧನಾ ಸುಶಾಂತ್ ಒಳಗಡೆ ಹೋಗ್ಬೇಕು, ಇಲ್ಲೇ ಇರಿ, ಆರತಿ ತೆಗೆದು ಒಳಗಡೆ ಕರ್ಕೋತೀನಿ ಅಂತ ಹೇಳ್ತಾರೆ ಸಾವಿತ್ರಿ ಅವರು. ಒಳಗಡೆ ಹೋಗ್ಬೇಕು ಅಷ್ಟರಲ್ಲಿ ಅಜ್ಜಿ ಎಂಟ್ರಿ ಕೊಟ್ಟಿದ್ದಾರೆ. ಈ ಕಡೆ ಅಜ್ಜಿ ಎಂಟ್ರಿ ಕೊಟ್ಟಿದ್ದೆ ಸಾವಿತ್ರಿ ಅವ್ರಿಗೆ ತುಂಬಾ ಖುಷಿ ಆಗ್ತಿದ್ರೆ ಅಮ್ಮುಗೆ ಶಾಕ್ ಆಗ್ತಿದ್ದಾಳೆ. Because ಅಜ್ಜಿಗೂ ಅಮ್ಮಗೂ ಆಗೋದಿಲ್ಲ. ಈ ಕಡೆ ಸಾವಿತ್ರಿ ಅವರ ಅಮ್ಮ ಮನೆಗೆ ಬಂದಿದ್ದಾರೆ. ಇದರಿಂದಾಗಿ ಅಮ್ಮ ನೀನು ಯಾವಾಗ ಬಂದೆ ಅಂದಾಗ ಈ ಮನೇಲಿ ಏನೇನೋ ಆಗ್ತದೆ ಅಂತ ಗೊತ್ತಾಯ್ತು, ಅದಕ್ಕೆ ಬಂದೆ ಅಂತ ಹೇಳ್ತಾರೆ. ಈ ಕಡೆ ಗಣಪತಿ ಅಂಕಲ್ ಕೂಡ ಅಮ್ಮ ನೀನು ಬಂದ್ಬಿಟ್ಟಿದ್ಯಾ ಅಂದಾಗ ಏನೋ ಇದು ಅಮ್ಮ ಬಂದಿದ್ದಾರೆ ಅಂತ ಖುಷಿ ಪಡೋದು ಬಿಟ್ಟು ನೀನು ಬಂದಿದ್ಯಾ ಅಂತ ಕೇಳ್ತಿದ್ಯಲ್ಲ ಅಂತ ಸಾವಿತ್ರಿ ಅವರು ತಮ್ಮನ ಮೇಲೂ ಕೂಡ ರೇಗ್ತಾರೆ. ಅಮ್ಮ ಏನೂ ಆಗಿಲ್ಲ ನೋಡು, ಎಲ್ಲ ಕೂಡ ಒಳ್ಳೇದೇ ಆಗಿದೆ. ಆರಾಧನಾ ತಾಳ್ಮೆ ಸಂಯಮದಿಂದ ಇವತ್ತು ಎಲ್ಲ ಒಳ್ಳೇದಾಗಿದೆ. ಗಂಡನ ಉಳಿಸ್ಕೊಂಡು ಮನೆ ಮರ್ಯಾದೆನೂ ಕೂಡ ಉಳಿಸ್ಕೊಂಡಿದ್ದಾಳೆ ನನ್ನ ಸೊಸೆ ಅಂತ ಸಾವಿತ್ರಿ ಅವರು ಹೇಳ್ತಿದ್ದಾರೆ. ಇದರಿಂದ ಅಜ್ಜಿಗೂ ಕೂಡ ಖುಷಿ ಆಗತ್ತೆ. ಹೌದು ಅಪ್ಪ ಎಲ್ಲಿ ಅಂತ ಸುಶಾಂತ್ ಕೇಳಿದಕ್ಕೆ, ಅದು ನಿಮ್ಮಪ್ಪ ಮನೇಲಿ ಇಷ್ಟ ಇಲ್ದಿರೋ ಮದುವೆ ನಡೀತದೆ ಅಂತ ಗಂಟು ಮುಟ್ಟೆ ಎಲ್ಲ ಕಟ್ಕೊಂಡು ಹೋಗ್ಬಿಟ್ರಾ ಅಂತ ಹೇಳ್ತಾರೆ ಅಜ್ಜಿ. ಅಯ್ಯೋ ಅವ್ರು ಎಲ್ಲ ಹೋಗಿದ್ದಾರೆ ಅಂತ ಗೊತ್ತು, ತೋಟದ ಮನೆಗೆ ಹೋಗಿರ್ತಾರೆ, ಖಂಡಿತವಾಗ್ಲೂ ಇವರಿಬ್ರು ಮದುವೆ ಆಗಿದೆ ಅಂತ ಗೊತ್ತಾದ್ರೆ ತುಂಬಾ ಖುಷಿಪಟ್ಟು ವಾಪಸ್ ಬರ್ತಾರೆ ಸಂಜೆ ಒಳಗಡೆ ಅಂತ ಸಾವಿತ್ರಿ ಅವ್ರು ಕೂಡ ಹೇಳ್ತಿದ್ದಾರೆ. ಹೌದು ಅವತ್ತು ಮದುವೆ ಕರೀಲಿಲ್ಲ, ಏನೋ ಅಕಸ್ಮಾತ್ ಆಯ್ತು, ಇವತ್ತು ಕೂಡ ಮದುವೆ ಕರೀಲಿಲ್ವಲ್ಲ ಅಂತ ಅಜ್ಜಿ ಹೇಳ್ತಿದ್ದಾರೆ. ನಂತರ ಈ ಕಡೆ ಅಮ್ಮು ಅಂತೂ ಏನ್ ಮಾತಾಡ್ತಾನೆ ನಿಂತಿರ್ತಿರೋ ಅಥವಾ ಗಂಡು ಹೆಣ್ಣನ್ನ ಒಳಗಡೆ ಕರ್ಕೋತಿರೋ ಅಂತ ಅಮ್ಮು ಹೇಳ್ತಿದ್ದಾಗೆ ಗೊತ್ತಿದೆ ಗೊತ್ತಿದೆ ಅವರಿಬ್ರ ಮೇಲೆ ಕೆಟ್ಟ ಕಣ್ಗಳು ಬೀಳಬಾರ್ದು ಅಂತಾನೆ ನಾನು ಇಲ್ಲಿಗೆ ಬಂದಿರೋದು, ಅದು ಯಾವ ಕೆಟ್ಟ ಕಣ್ಗಳು ಬೀಳುತ್ತೆ ಅಂತ ನಾನು ನೋಡೇ ಬಿಡ್ತೀನಿ ಅಂತ ಅಜ್ಜಿ ಹೇಳ್ತಿದ್ದಾರೆ. ಇದು ಅಮ್ಮುಗೆ ಹೇಳ್ತಿರೋದು ಅಂತ ಅಮ್ಮಗೂ ತುಂಬ ಚೆನ್ನಾಗಿ ಗೊತ್ತದೆ. Because ಅಮ್ಮು ಮತ್ತೆ ಅಜ್ಜಿಗೆ ಆಗೋದಿಲ್ಲ, ಅಮ್ಮು ಏನು ಅನ್ನೋದು ಅಜ್ಜಿಗೆ ತುಂಬ ಚೆನ್ನಾಗಿ ಗೊತ್ತದೆ. ಇದರಿಂದಾಗಿ ಆರಾಧನಾಗೆ ಮನೆಯಲ್ಲಿ ಒಂದು ಬಲ ಬಂತು ಅಂತಾನೆ ಹೇಳ್ಬಹುದು. ಹಾಗಿದ್ರೆ ಇಲ್ಲಿ ಆರಾಧನಾ ಜೊತೆ ಸಾಥ್ ಕೊಡೋಕೆ ಅಜ್ಜಿ ಬಂದಿದ್ದಾಗಿದೆ. ಹಾಗಿದ್ರೆ ಅಮ್ಮುಗೆ ಮತ್ತೊಂದು ಸವಾಲು ಎದುರಾಗ್ತದೆ. ಆರಾಧನಾನೇ ಸಹಿಸ್ಕೊಳ್ಳೋಕೆ ಆಗ್ತಿರ್ಲಿಲ್ಲ, ಏನ್ ಮಾಡುದು ಅಂತ ಯೋಚನೆ ಮಾಡ್ತಿದ್ಲು. ಅಜ್ಜಿ ಕೂಡ ಬಂದಿದ್ದಾರೆ. ಈ ಕಡೆ ಆರಾಧನಾ ಗಟ್ಟಿ ಆಗ್ತಾ ಇದ್ರೆ ಈ ಕಡೆ ಅಮ್ಮು ವೀಕ್ ಆಗ್ತಿದ್ದಾಳೆ ಅಂತ ಹೇಳ್ಬಹುದು. ಹಾಗಿದ್ರೆ ಕತೆ ಎತ್ತ ಸಾಗ್ತದೆ. ಜೊತೆಗೆ ಅಮ್ಮು ಕೆಡ್ಡ ತೋಡೋಕೆ ಅಜ್ಜಿ ಜೊತೆ ಪ್ಲಾನ್ ಮಾಡಿ ಆರಾಧನಾ ಕೆಡ್ಡ ತೋಡೇ ಬಿಡ್ತಾಳ. ಅಮ್ಮು ಮುಖವಾಡ ರಿವೀಲ್ ಆಗತ್ತಾ ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.